Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವಾಗ ಗಟ್ಟಿ ಪುದೀನ ಚಟ್ನಿನ ಮಾಡ್ತಾಯಿದ್ದೀನಿ. ಈ ಚಟ್ನಿ 2ರಿಂದ 3 ದಿನ ಇಟ್ಟರು ಏನೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೋಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಪುದೀನ ಚಟ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಸೀಡನ್ನು ವಾಶ್ ಮಾಡಿ ತೊಗೊಂಡಿದ್ದೀನಿ, ಈ ಥರ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇಷ್ಟನ್ನು ನಾನು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ನೀವು ಹಾಗೆ ಮಾಡಿಕೊಂಡು ಹಾಗೆ ತಿನ್ನೋದಾದರೆ ಹಸಿ ಕೊಬ್ಬರಿನ ಯೂಸ್ ಮಾಡ್ಕೋಬೋದು. ನಾನು 2ರಿಂದ 3 ದಿನ ಇಟ್ಟರು ಏನೂ ಆಗಲ್ಲ, ಅದಕ್ಕೋಸ್ಕರ ನಾನು ಒಣ ಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಹಸಿ ಕೊಬ್ಬರಿನೂ ಯೂಸ್ ಮಾಡ್ಕೋಬೋದು. ನಾನು ಒಣ ಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸಲಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟನ್ನು ಇವಾಗ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಒಂದು ಸೀಡಾಗುವಷ್ಟು ಪುದೀನನ ವಾಶ್ ಮಾಡಿ ತೊಗೊಂಡಿದ್ದೀನಿ ಇಷ್ಟು. ಇವಾಗ 4ರಿಂದ 5 ಹಸಿಮೆಣ್ಸಿಕಾಯನ್ನ ತೊಗೊಂಡಿದ್ದೀನಿ. ನೋಡಿ, ಇದು ತುಂಬ ಖಾರ ಇದೆ. 4ರಿಂದ 5ನ ತೊಗೊಂಡಿದ್ದೀನಿ. ಈ ಥರ ಒಂದರಲ್ಲಿ 3 ಭಾಗ ಮಾಡಿ ತೊಗೊತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕಿಂತ ನಿಮಗೆ ಖಾರ ಬೇಕು ಅಂದರೆ ಇನ್ನೆರಡು ಮೆಣಸಿಕಾಯಿನ ಯೂಸ್ ಮಾಡ್ಕೋಬೋದು. ಇದು ಖಾರ ಬಹಳ ಇದೆ, ಅದಕ್ಕೋಸ್ಕರ ನಾನು ಒಂದು 5 ಮೆಣಸಿಕಾಯಿನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಕಟ್ ಮಾಡ್ಕೊಂಡಿರೋಂಥ ಮೆಣಸಿಕಾಯಿನ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಅಂದರೆ ಅದು ಯಾಕೆ ಕಟ್ ಮಾಡಿದೆ ಅಂದರೆ ಹುರಿಯುವಾಗ ಚಟಪಟ ಅಂತ ಸಿಡಿಯುತ್ತೆ, ಅದಕ್ಕೋಸ್ಕರ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ಈ ಥರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಇಷ್ಟೇ ಎಣ್ಣೆ ಹಾಕ್ಕೋಬೇಕು, ಮತ್ತೆ ಎಕ್ಸ್ಟ್ರಾ ಎಣ್ಣೆ ಹಾಕ್ಕೋಬಾರ್ದು. ಅಂದರೆ ಘಾಟ ಹೋಗೋಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ ಫಸ್ಟು. ನೋಡಿ, ಇವಾಗ ಅರ್ಧ ಭಾಗ ಇದು ಹುರಿಬೇಕು ಮೆಣಸಿನ್ಕಾಯಿ. ನೋಡಿ, ಈ ಥರ ಹುರ್ಕೋಬೇಕು ಅದನ್ನು. ಒಣ ಖಾರ ಒಣ ಮೆಣಸಿನ್ಕಾಯಿನ ಯೂಸ್ ಮಾಡಿ ಮಾಡ್ಕೋಬೋದು ಹಸಿ ಖಾರ ಬದಲು. ನಾನು ಹಸಿ ಖಾರನ ಯೂಸ್ ಮಾಡ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿನ. ಇವಾಗ ನೋಡಿ, ವಾಶ್ ಮಾಡ್ಕೊಂಡಿರೋಂಥ ಪುದೀನನ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ಹಾಕಿ ಹುರಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರು ಹುರಿಯುವಾಗ. ಹಸಿಕಾಯಿ ಜೊತೆನೇ ಇದನ್ನು ಹುರ್ಕೋಬೇಕು.
ಈ ಥರ ಹುರ್ಕೊಳ್ಳಿ. ಅದು ಹುರಿದ ಮೇಲೆ ತುಂಬ ಮೆತ್ತಗಾಗುತ್ತೆ. ನೋಡಿ, ಒಂದು ಸೀಡ್ ಇದ್ದದ್ದು ಇಷ್ಟೇ ಆಗಿದೆ. ಇದು ಪುದೀನ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಒಂದೆರಡರಿಂದ ಮೂರು ಎಸಳು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಒಂದು 4 ಎಸಳನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದ್ರ ಜೋಡಿನೇ ಹುರಿತಾ ಇದ್ದೀನಿ. ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಇದನ್ನು ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೋಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ತರಕಾರಿ ಪಲ್ಯ ಮಾಡಿದಾಗ ಸೈಡ್ ಈ ಥರ ಸ್ವಲ್ಪ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಅದರಲ್ಲಿ ನೀರಿನ ಅಂಶ ಇರಬಾರ್ದು, ಅಲ್ಲಿ ತನಕ ಚೆನ್ನಾಗಿ ಇದನ್ನು ಹುರ್ಕೋಬೇಕು ಫಸ್ಟು. ಆಮೇಲೆ ಇವಾಗ ಕಟ್ ಮಾಡ್ಕೊಂಡಿರೋಂಥ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿದ್ರ ಜೋಡಿನೇ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೀವು ಹಸಿ ಕೊಬ್ಬರಿ ತಗೋದಾದರೆ ಒಂದೇ ದಿನಕ್ಕೆ ಖಾಲಿ ಆಗಬೇಕು ಅಂದರೆ ಹಸಿ ಕೊಬ್ಬರಿನ ಯೂಸ್ ಮಾಡ್ಬೋದು. ನಾನು 2ರಿಂದ 3 ದಿನ ಇಟ್ಟರು ಇದು ಏನೂ ಆಗಲ್ಲ. ಅದಕ್ಕೋಸ್ಕರ ನಾನು ಒಣ ಕೊಬ್ಬರಿನ ಯೂಸ್ ಮಾಡ್ಕೊತ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ 2ರಿಂದ 3 ದಿನ ಆದರೂ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕಿದನ್ನು. ನೋಡಿ, ಇದರಲ್ಲಿರೋಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿದು ಹುರ್ಕೋಬೇಕು. ಇದು ಬಿಸಿ ಇರುವಾಗಲೇ ರುಬ್ಬಬೇಕು. ಇವಾಗ ನಾನು ರುಬ್ತಾ ಇದ್ದೀನಿ. ಇವಾಗ ಮಿಕ್ಸರ್ ಜಾರಿಗೆ ಇದಿಷ್ಟನ್ನು ನೋಡಿ, ಈ ಥರ ಫುಲ್ಲು ಡ್ರೈ ಆಗಬೇಕು, ಅಲ್ಲಿ ತನಕ ಹುರಿಬೇಕು ಇದನ್ನು. ಯಾಕಂದರೆ ನಾವು ನೀರನ್ನು ಯೂಸ್ ಮಾಡ್ತಾ ಇಲ್ಲ ರುಬ್ಬಕ್ಕೆ, ಅದಕ್ಕೋಸ್ಕರ. ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಜೀರಿಗೆ ಅರ್ಧ ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಕೊತ್ತಂಬರಿ ನೋಡಿ, ನಾವು ಚಟ್ನಿ ಮಾಡೋದು ಒಂದೆರಡು ತಾಸು ಅಥವಾ ಒಂದು ತಾಸು ಇದ್ದಾಗ ಅದನ್ನು ವಾಶ್ ಮಾಡಿ ಹಾಗೆ ಇಡಬೇಕು. ಅದರಲ್ಲಿ ನೀರು ಇರಬಾರ್ದು, ಆ ಥರ ಡ್ರೈ ಆಗಿ ಆಗಬೇಕದು. ನೋಡಿ, ಇದರಲ್ಲಿ ನೀರೇ ಇಲ್ಲ, ಆ ಥರ ನಾನು ಮಾಡುವಾಗ ವಾಶ್ ಮಾಡಿ ಇಟ್ಟಿದ್ನಿ. ನೋಡಿ, ಈ ಥರ ನೀರು ಹಾಕದೇ ರುಬ್ಕೋಬೇಕು ಗಟ್ಟಿ ಚಟ್ನಿ. ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೋಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಇರುವಾಗಲೇ ರುಬ್ಬೇಕು ಇದನ್ನು, ಆಗ ಮಾತ್ರ ಮೆತ್ತಗಾಗುತ್ತೆ. ನೀವು ಆರಿದ ಮ್ಯಾಗೆ ರುಬ್ಬಕ್ಕೆ ಹೋದರೆ ಅದು ಮತ್ತೆ ನೀರು ಬೇಕಾಗುತ್ತೆ. ಅದಕ್ಕೋಸ್ಕರ ಅದು ಬಿಸಿ ಇರುವಾಗಲೇ ರುಬ್ಬಿದರೆ ಒಣ ಕೊಬ್ಬರಿಯಲ್ಲಿ ಎಣ್ಣೆ ಬಿಡುತ್ತೆ, ಹಾಗಾಗಿ ಮೆತ್ತಗಾಗುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಟೇಸ್ಟಿಯಾಗಿರುವಂಥ ಪುದಿನ ಗಟ್ಟಿ ಚಟ್ನಿ ರೆಡಿಯಾಗಿದೆ. ಬಿಸಿ ಬಿಸಿ ರೊಟ್ಟಿ ಮತ್ತು ಚಪಾತಿ ಜೋಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಹೆಲ್ದಿ ಆಗಿರುವಂಥ ಪುದಿನ ಗಟ್ಟಿ ಚಟ್ನಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೆ ಸಿಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.